ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ನಾವು ಆರಾಮದೀನಿ ನೋಡ್ರಿ, ನೀವು ಆರಾಮದೀರಿ ಅನ್ಕೊಂಡಿನಿ. ಇವಾಗ ದಸರಾ ಹಬ್ಬಕ್ಕೆ ಏನೇನು ಬಟ್ಟೆ ತಂದಿ ಅಂತ ನೋಡಿಸ್ತೀನಿ. ಅದಕ್ಕಿಂತ ಮುಂಚೆಗೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ, ಫಸ್ಟ್ ಸಬ್ಸ್ಕ್ರೈಬರ್ ಆಗ್ರಿ. ನಾವು ಬಿಡಂತ ಫಸ್ಟ್ ವಿಡಿಯೋ ನಿಮಗೆ ಗೊತ್ತೈತೆ, ನೋಡ್ಬೋದು ನೀವೇ. ಇವಾಗ ದಸರಾ ಹಬ್ಬದ ಶುಭಾಶಯಗಳು ಎಲ್ಲರಿಗೆ ಅಡ್ವಾನ್ಸ್ ಆಗಿ. ಇವಾಗ ದಸರಾ ಹಬ್ಬಕ್ಕೆ ಬಟ್ಟೆ ಏನೇನು ತಂಕಂದ್ರ ಅಂತ ನೋಡಿಸ್ತೀನಿ ಮನ್ಯಾಗ. ಇವು ನಮ್ಮ ಐದ್ನು ನೋಡ್ರಿ, ಹೊಸ ಬಟ್ಟೆ ದಸರಾ ಹಬ್ಬಕ್ಕೆ ತಂಕಂದ್ರ. ಅವರು ವೈಟ್ ಆ್ಯಂಡ್ ವೈಟ್ ಜಾಸ್ತಿ ತಂಕಂದ್ರ ಪ್ಯಾಂಟು, ಅದಕ್ಕೆ ಈ ಸಲ ಕಲರ್ ಚೇಂಜ್ ಮಾಡ್ಯಾರ ನೋಡ್ರಿ. ಬಟ್ಟೆಗನ ಸೂಪರ್ ಐತೆ, ಮೆತ್ತಗೈತೆ ಬಟ್ಟೆಗನೆ. ಇದು ಪ್ಯಾಂಟು, ಕೈ ತೆಗಿಯಮ್ಮ. ಇದು ಅಂಗಿ, ಅಂಗಿಗನ ಭಾಳ ಸೂಪರಾಗೈತೆ ನೋಡ್ರಿ. ಕಾಟನ್ ಫುಲ್ ಹ್ಯಾಂಡ್ಸ್ ಇದು, ಅರ್ಧ ಒಂಚರ ಕಾಟನು ಭಾಳ ಸೂಪರಾಗೈತೆ ಬಟ್ಟೆಗನೆ. ಇಷ್ಟು ದಿನ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ನಾವು ಕೆಲ್ಸಕ್ಕೆ ಹೋಗ್ತಿದ್ದೇವಲ್ಲ, ಹಂಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಇವತ್ತು ಬಜಾರ್ಗೆ ಹೋಗಿದ್ವಿ, ಹಂಗೆ ಬಜಾರ್ಗೆ ಹೋಗಿವಿ ಅಂತೇಳಿ ಮಕ್ಕಳಿಗೆ ನಮ್ಮ ತಾತಗ ಬಟ್ಟೆ ತಗೊಂಬಂದಿ ನೋಡ್ರಿ. ಹಂಗೆ ಇದ್ರಾಗ ಪ್ಯಾಂಟ್ ಇದು ಎರಡು ವೈಟ್ ಬನೀನ್ ತನ್ಕಂದಾರ. ಇದು ಬಂದು ನಮ್ಮ ತಾತನು. ಬಜಾರ್ಗೆ ಹೋಗಿದ್ವಲ್ಲ, ಹಂಗೆ ಅಂಗಿ ಹೊಲಕ್ಕ ಒಂದೆರಡು ದಿನ ಲೇಟ್ ಆಗುತ್ತಲ್ಲ, ಹಂಗಾಗಿ ಅಂಗಿ ಎಲ್ಲ ಹರಿಸಿ ಎರಡೂವರೆ ಮೀಟ್ರು ಹೊಲ್ಸಕ್ಕೆ ಹಾಕಿ ಬಂದೀವಿ ಬಜಾರ್ನಾಗೆ. ವೈಟ್ ಆ್ಯಂಡ್ ವೈಟ್ ನೋಡ್ರಿ, ಡಬಲ್ ಪಂಜೆ. ಇದು ಅರ್ಧನೇ ಇನ್ನೂ ತೆಗ್ದಿರೋದು, ಮತ್ತು ಗಲೀಜಾಗ್ಬಿಡ್ತೈತಲ್ಲ, ಹಂಗಾಗಿ ಮಕ್ಕಳೆಲ್ಲ ಕಚ್ಚಿ ಪಿಚ್ಚಿ ಮಾಡ್ತಾರಂತ ತೆಗ್ದಿದ್ದಿಲ್ಲ ಬಟ್ಟೆ. ಇವಾಗ ವಿಡಿಯೋ ಮಾಡೋಕ್ಕಾಗಿ ತೆಗ್ದೀನಿ. ಇವು ಪಂಜೆ ನಮ್ಮ ತಾತಂದು. ಇನ್ನು ಟವಲ್, ಉಲಾನ್ ಟವಲ್ ನೋಡ್ರಿ ಇವು. ಇವಾಗ ಹೊಸ ಡಿಸೈನ್ ಬಂದಾವಂತೆ. ಎರಡು ಟವಲ್ ತಗೊಂಡಿವಿ. ಮೆತ್ತಗ ಮಕ್ಕ ಒರೆಸ್ಕೊಂಡ್ರೆ ಬೇಸ್ ಮೆತ್ತಗೆ ಸ್ಮೂತಾಗಿರ್ತಾವ. ಹಂಗಾಗಿ ನಮ್ಮ ತಂಗಿ ಎರಡು ತಗೊಂಬ ಅಂದ್ಲು, ಅದಕ್ಕಾಗಿ ಎರಡು ತಗೊಂಡಿವಿ ನೋಡ್ರಿ. ಇದು ನಮ್ಮ ತಾತಗ.
ಇದು ಪಂಜೆ ಐತಲ್ಲ, ಇದು ಕಲರ್ ಸೆಟ್ಟಿಂಗ್ ಆಗ್ತದೆ ಅಂತೇಳಿ ತಗೊಂಡು ನೋಡ್ರಿ. ಹಿಂಗ ಅಂಗಿ ಮಾತ್ರ ಕರ್ದಾರ ಅಂಗಿ ಭಾಳ ಸೂಪರ್ ಆಗೈತೆ ಅಂಗಿಗನೆ. ಅಲ್ಲೇ ರೆಡಿಮೇಡ್ ಅಲ್ಲಲ್ಲ, ರೆಡಿಮೇಡ್ ಆಗಿದ್ರೆ ಮನೆಗೆ ತರ್ತಿದ್ದೆ, ಹೊಲ್ಸೋದೆಲ್ಲ ಬಟ್ಟೆ ಅಲ್ಲೇ ತಗೊಂಡು ಅಲ್ಲೇ ಹೊಲಿಯಕ್ಕೆ ಹಾಕಿನಿ. ಇದು ಮನ್ಯಾಗ ಡೈಲಿ ಮಕ್ಕ ಹೊಸ್ಕ ಮಕ್ಕ ಅದಕ್ಕೆ ಬರ್ತದೆ ಅಂತೇಳಿ ತಗೊಂಡು ನೋಡ್ರಿ. ಕಾಲು ಮುಚ್ಚಮ್ಮ. ಎರಡು ಟವಲು, ಇನ್ನು ಬನೀನು ಮತ್ತು ತರವಿನ ಬ್ಯಾಲೆನ್ಸ್ ಅದ ಬಟ್ಟೆ. ಬಜಾರ್ಗೆ ಹೋಯ್ದ್ವಲ್ಲ, ಹಂಗಾಗಿ ಅಲ್ಲಿ ತಂದೀವಿ. ಇವು ನನ್ನ ಮಗಳು ಸಣ್ಣಕ್ಕಿವು. ಇವು ಸಣ್ಣ ಇವು ನೋಡ್ರಿ. ಯಾವಾಗ ಡ್ರೆಸ್ ತಗೊಂತಿದ್ಲು, ಈ ಸಲ ಆಂಟಿ ಮಿಡಿ ಸೆಲೆಕ್ಟ್ ಮಾಡಿ ತಗೊಂಡಾಳ. ಭಾಳ ಸೂಪರಾಗಿದಾವ. ಇದು ಕಲರ್ ಟಾಪ್. ಇವು ಬಂದು ದೊಡ್ಡ ಹೆಣ್ಣು ಡ್ರೆಸ್ಸು. ಪ್ಯಾಂಟ್ ಅದ್ರಾಗ ಬಿಳೆದು ಕರೆದು ಎರಡು ತಗೊಂಡು ನೋಡಕ್ಕ. ಇನ್ನೊಂದು ಜೊತೆ ಇವು ಬೇರೆ ಡಿಸೈನು. ನಿಮ್ಮದು ಬರ್ತಡೇ ಐತಲ್ಲ, ಅದಕ್ಕಾಗಿ ಒಂದು ಜೊತೆ ಎಕ್ಸ್ಟ್ರಾ ತಗೊಂಡಿನಿ. ಇಪ್ಪತ್ತೆರಡಕ್ಕೆ ಬರ್ತಡೇ ಇರೋದು. ಇದ್ರಾಗ ಬಿಳೆದು ಪ್ಯಾಂಟು, ಕರಿವೆಲ್ಲ ಬಿಳೆವೆಲ್ಲ ತಗೊಂಡಿನಿ. ಫ್ರೆಂಡ್ಸ್, ಒಂದು ಗೊಂಬೆ ಸೀರೆ ತಗೊಂಡ ನೋಡ್ರಿ ನಮ್ಮ ತಂಗಿ.
ಗೊಂಬೆ ಗೊಂಬೆ ಶಿರಾವು ಸೆರಗದು ಇಲ್ಲಿ.
ಇದು ಸೆರಗು, ಇದು ಜಾಕೆಟ್, ಬ್ಲ್ಯಾಕ್ ಜಾಕೆಟ್ ಬರುತ್ತೆ. ಸೀರೆ ತುಂಬ ಗೊಂಬೆ ಗೊಂಬೆ ಬರುತ್ತೆ. ಇದು ರಾಜ ರಾಣಿ ಸೀರೆ, ಇದ್ರ ಹೆಸರು ರಾಜ ರಾಣಿ ಸೀರೆ. ಭಾಳ ಸೂಪರ್ ಆಗೈತೆ. ಇದಕ್ಕಿನ್ನ ಮಿಂಚು ಮಿಂಚು ಬಂದಿರೋ ತಗ ಬಂದಿತ್ತು. ಇದು ಮಿಂಚು ಮಿಂಚು ಬರೋದು ಬೇಡ ಅಂತೇಳಿ ಬರೇ ಗೊಂಬೆ ಗೊಂಬೆ ಇರೋ ಸೀರೆ ತಗೊಂಡ ನೋಡ್ರಿ. ಇದು ಬಂದು ನಿಮಗೆಲ್ಲ ಗೊತ್ತೇ ಇರ್ತತೆ, ರೆಡಿಮೇಡ್ ಜಾಕೆಟ್ ಅಂತ ಹೇಳಿ ಇವಾಗ ಹೊಸವು.
ನೋಡ್ರಿ, ಭಾಳ ಸೂಪರ್ ಆಗಿದಾವ. ನೀವೆಲ್ಲ ನೋಡೇ ಇರ್ತೀರಾ, ಇದನ್ನ ನೋಡೋದು ಬೇಡ. ಅಜಯ್, ನೀನು ಬಟ್ರು ನಮ್ಮ ನಮ್ಮ ಅಜಯ್ ತಂದಿನಿ, ಭಾಳ ಸೂಪರ್ ಆಗ್ಯದಾವ, ಸಿಂಪಲ್ ಆಗ್ಯದವ ನೋಡ್ರಿ. ನಮ್ಮ ಅಜಯ್ ಪ್ಯಾಂಟು ಇವು ಹೊಸ ಡಿಸೈನ್ ಬಂದಾವ ಅಂತೇಳಿ ತಗೊಂಡಿನಿ ನೋಡ್ರಿ. ಜೀನ್ಸ್ ಇದ್ದು, ಜೀನ್ಸ್ನಾಗೆ ಬ್ಲ್ಯಾಕ್ ಬೆಲ್ಟ್ಗನ ಬಂದೈತಿ ಇದಕ್ಕೆ, ಬೆಲ್ಟ್ಗನ ಹಾಕ್ಯಬೋದು. ಇದು ಅಂಗಿ, ಅಂಗಿಗನ ಕರೆಕ್ಟ್ ಆಗ್ತೈತೆ ನೋಡ್ರಿ. ಅದನ್ನೇ ಕರ್ಕೊಂಡು ಹೋಗಿದ್ದೆ. ಸೈಜ್ಗನ ಅಂಗಿ ಗೊಂಬೆ ಬಂದೈತೆ ಅಂಗಿ ಬೇಸೈತೆ ನೋಡ್ರಿ, ಸೈಜ್ಗನ ಕರೆಕ್ಟ್ ಆಗತ್ತೆ.
ಗೊಂಬೆ ಬಂದೈತೆ ಹಂಗೆ.
ಆಯ್ತಲ್ಲ ಫ್ರೆಂಡ್ಸ್, ನೋಡಿದ್ರಲ್ಲ ದಸರಾ ಹಬ್ಬದ ಬಟ್ಟೆಗಳು ಇಷ್ಟೇ ತನ್ಕೊಂಡಿರೋದು. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ ನೋಡೋತಾರಲ್ಲ ಸಬ್ಸ್ಕ್ರೈಬರ್ ಆಗ್ರಿ, ನೋಡಿದಾರಲ್ಲ ತಪ್ಪದ ಲೈಕ್ ಮಾಡಿರಿ ಫ್ರೆಂಡ್ಸ್. ಇವೆಲ್ಲ ಹೆಂಗದಾವ ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ನೆಕ್ಸ್ಟ್ ವಿಡಿಯೋದಾಗ ಕಲಿಯೋಣ.